ಎರಡು ಎಕರೆ ಎಂಟು ಕುಂಟೆ ಬೌಂಡ್ರಿ ಇದು. ಆ ಬಾಳೆ ಬೌಂಡ್ರಿ ಆಗುತ್ತೆ. ಸೊ ಇದೆಲ್ಲ ಉಳುಮೆ ಮಾಡಿರೋದು. ಎಂಬತ್ತಕ್ಕೂ ಹೆಚ್ಚು ತೆಂಗಿನ ಮರಗಳು ಬರ್ತದೆ. ಒಂದು ನೂರು ತೆಂಗಿನ ಮರನೇ ಬರ್ಬೋದು. ಒಂದು ಬಾಕ್ಸ್ ಪೀಸಲ್ಲಿ ಬರುತ್ತೆ ಇದು. ಬ್ಯೂಟಿಫುಲ್ ಹೋಮ್ ಇದೆ ಒಂದು. ಇದು ಟ್ವೆಂಟಿ ಫೈವ್ ಫಾರ್ಟಿನಲ್ಲಿ ಕಟ್ಟಿದ್ದಾರೆ. ಸೊ ಎರಡು ಪೋರ್ಷನ್ನು ಮನೆ ಮಾಡಿದ್ದಾರೆ ಅವರು, ತುಂಬ ಚೆನ್ನಾಗಿದೆ. ಸೊ ಬಾರ್ಡ್ರ್ನಲ್ಲಿ ಇಲ್ಲಿ ರಸ್ತೆಗೆ ಬರ್ತಾ ಟಾರ್ ರೋಡ್ಗೆ ಅಟ್ಯಾಚಲ್ಲಿ ಬರ್ತದೆ. ಎರಡು ಸೈಡಲ್ಲೂ ಅಡಿಕೆ ಗಿಡಗಳನ್ನ ಹಾಕಿದ್ದಾರೆ. ಸೊ ಟಾರ್ ರೋಡ್ಗೆ ಇದು ಒಂದು ನೂರೈವತ್ತು ಅಡಿಗೆ ಹೆಚ್ಚಾಗಿ ಬರುತ್ತೆ. ಟಾರ್ ರೋಡ್ ತೋರಿಸ್ತೀನಿ ಈಗ. ಸೊ ಟಾರ್ ರೋಡ್ ಪಕ್ಕ ಇಲ್ಲೂ ಕೂಡ ಅಲ್ಲಿ ವೈಟ್ ಹೌಸ್ ಕಾಣ್ತೀವಿ ನೋಡಿ ಒಬ್ರದ್ದು. ಸೊ ವಿಲೇಜ್ಗೆ ನಿಯರಲ್ಲೇ ಬರ್ತದೆ ಇದು. ನಮಗೆ ನ್ಯಾಷನಲ್ ಎಕ್ಸ್ಪ್ರೆಸ್ ಹೈವೇ ಬೆಂಗಳೂರು ಮೈಸೂರು ರೋಡ್ಗೆ ಒಂದು ಮೂರುವರೆ ಕಿಲೋಮೀಟ್ರ್ನಲ್ಲಿ ಬರುತ್ತೆ. ವೆರಿ ನೈಸ್ ಪ್ಲೇಸ್ ಇದು. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಸೊ ಈ ರಸ್ತೆ ಮುಂದೆ ವಿಲೇಜ್ಗೆ ಹೋಗುತ್ತೆ, ಜಮೀನುಗಳು ಕೂಡ ಹೋಗುತ್ತೆ. ಇದೊಂದು ಟ್ವೆಂಟಿ ಫೀಟ್ ಇದೆ ಟಾರ್ ರೋಡು. ಸೊ ಇಲ್ಲಿ ಅಡಿಕೆ ಗಿಡ ಕಾಣ್ತಿದೆ ಲಾಸ್ಟ್ ತೆಂಗಿನ ಮರ ಒಂದು ಬಾಗಿದೆಯಲ್ಲ, ಅಲ್ಲಿ ತನಕ ಬೌಂಡ್ರಿ ಅಲ್ಲಿಂದ ಸ್ಟಾರ್ಟ್ ಆದರೆ ಸೊ ಇದೇ ರಸ್ತೆಗೆ ಟಾರ್ ರೋಡ್ಗೆ ಇಲ್ಲಿ ಮುಂದೆ ನೋಡಿ ಅಲ್ಲಿ ತೆಂಗಿನ ಗಿಡ ಕಾಣ್ತಿದೆ ನೋಡಿ, ಅಲ್ಲಿ ತನಕ ಬರುತ್ತೆ ನೋಡಿ. ಆ ತೆಂಗಿನ ಗಿಡ ಕಾಣ್ತಿದೆಯಲ್ಲ ಒಂದು, ಅಲ್ಲಿ ತನಕನೂ ಬರ್ತದೆ. ಸೊ ರೋಡ್ ಇದು ನೂರೈವತ್ತು ಅಡಿ ತನಕ ಬರ್ತದೆ. ಸೊ ಎರಡು ಎಕರೆ ಎಂಟು ಕುಂಟೆ ಬರುತ್ತೆ. ಸೊ ಒಳಗಡೆ ಹೋಗ್ಲಿಕ್ಕೆ ಇವರು ಇದನ್ನು ರಸ್ತೆ ಮಾಡ್ಕೊಂಡಿದ್ದಾರೆ. Very nice beautiful property. ಇಲ್ಲಿಂದ ನ್ಯಾಷನಲ್ ಹೈವೇ ಬಂದು ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಅರವತ್ತು ಕಿಲೋಮೀಟ್ರ್ ಬೆಂಗಳೂರು ಕೆಂಗೇರಿ ಆಗುತ್ತೆ.